ಕೊಡಲಿ ರಾಮ ಕೊಡಲಿ ರಾಮ ಕೊಡಲಿ ರಾಮ ಕೊಡಲಿ ರಾಮ ಉದಿಸುತ್ತಿರುವೆ ಪುಣ್ಯದ ನೆಲ. ಕೊಡುವ ಕಡಲ ತಡಿಯೊಳಿರುವ ತುಳುವಿನ ನೆಲ, ಈ ಪುಣ್ಯದ ನೆಲ, ಪುಣ್ಯದ ನೆಲ, ತುಳುವಿನ ನೆಲ. ಕೊಡುವ ಕಡಲ ಕೊಡಲಿ ರಾಮ ಉದಿಸುತ್ತಿರುವೆ ಪುಣ್ಯದ ನೆಲ. ಕೊಡುವ ಗಡಲ ತಡಿಯೊಳಿರು ತುಳುವಿನ ನೆಲ. ತಾಂ ತಾಂ ತದಿನ ತಾಂ ತಾಂ ತದಿನ ತೈ ತಾಂ ತಾಂ ತದಿನ ತಿ ತಾಂ ತಾಂ ತದಿನ ತಿ ತಾಂ ತಾಂ ತದಿನ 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 ತಿ ತಾಂ ತಾಂ ತದಿನ ತದಿನ ದಿನ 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 ತಾಹಿಂ ತಾಹಿಂ ತಾಹಿಂ. ಅರಳಿದ ಕುಸುಮದ ತೆರದೊಳು ಬಳುಕುತ ತರುಣಿ ಚಂದ್ರಿಕೆ ತಾನು. ಅರಳಿದ ಕುಸುಮದ ತೆರದೊಳು ಬಳುಕುತ ತರುಣಿ ಚಂದ್ರಿಕೆ ತಾನು, ತರುಣಿ ಚಂದ್ರಿಕೆ ತಾನು.
ಹರುಷದಿ ನಡೆಯುತ್ತ ಬಂದಳು ವನದಲ್ಲಿ ತರತರ ತುಡುಕೆಯ ಕಟಗಿಸಲಿ. ಕೊಡಲಿ ರಾಮ ಉದಿಸುತ್ತಿದುವೆ ಪುಣ್ಯದ ನೆಲ. ಕೊಡಲಿ ರಾಮ ಉದಿಸುತ್ತಿದುವೆ ಪುಣ್ಯದ ನೆಲ. ಪಡುವ ಗಡಲ ತಟಿಯೊಳಿರುವ ತುಳುವಿನ ನೆಲ, ತುಳುವಿನ ನೆಲ, ಪುಣ್ಯದ ನೆಲ. ತತ್ತಿಂತಗದಿನದಿ ಕೊಡಲಿ ರಾಮ ಉದಿಸುತ್ತಿದುವೆ ಪುಣ್ಯದ ನೆಲ. ಕೊಡಲಿ ರಾಮ, ಕೊಡಲಿ ರಾಮ, ಕೊಡಲಿ ರಾಮ, ಕೊಡಲಿ ರಾಮ ಉದಿಸುತ್ತಿದುವೆ ಪುಣ್ಯದ ನೆಲ. ಕೊಡಲಿ ರಾಮ, ಕೊಡಲಿ ರಾಮ, ಕೊಡಲಿ ರಾಮ, ಕೊಡಲಿ ರಾಮ ಉದಿಸುತ್ತಿದುವೆ ಪುಣ್ಯದ ನೆಲ, ಪುಣ್ಯದ ನೆಲ. ಪಡುವ ಗಡಲ ತಡಿಯೊಳಿರುವ ತುಳುವಿನ ನೆಲ. ಪಡುವ ಗಡಲ ತಡಿಯೊಳಿರುವ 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 ಪುಣ್ಯದ ನೆಲ. ಪಡುವ ಗಡಲ ಪಡುವ ಗಡಲ ಪಡುವ ಗಡಲ ಪಡುವ ಗಡಲ ತಡಿಯೊಳಿರುವ ತಡಿಯೊಳಿರುವ ಪುಣ್ಯದ ನೆಲ. ಪಡುವ ಗಡಲ ತಡಿಯೊಳಿರುವ ತುಳುವಿನ ನೆಲ, ಹೇ ಪುಣ್ಯದ ನೆಲ, ತುಳುವಿನ ನೆಲ. ಕೊಡಲಿ ರಾಮ ಉದಿಸುತ್ತಿದುವೆ ಪುಣ್ಯದ ನೆಲ. ಪಡುವ ಕಡಲ ತಡಿಯೊಳಿರುವ ತುಳುವಿನ ನೆಲ. ಪಡುವ ಗಡಲ ತಡಿಯೊಳಿರುವ ತುಳುವಿನ ನೆಲ, ಈ ಪುಣ್ಯದ ನೆಲ, ತುಳುವಿನ ನೆಲ.
ಕೊಡಲಿ ರಾಮ ಉದಿಸುತ್ತಿದುವೆ ಪುಣ್ಯವಾನನ ದೃಢದ ಅಮರ ವೀರರುದಿಸಿ ಇಲ್ಲಿ ಮೆರೆದರು. ದೃಢದ ಅಮರ ದೃಢದ ಅಮರ ದೃಢದ ಅಮರ ವೀರರುದಿಸಿ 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 ದೃಢದ ಅಮರ ವೀರರುದಿಸಿ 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 ಇಲ್ಲಿ ಮೆರೆದರು. ವೀರರುದಿಸಿ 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 ಇಲ್ಲಿ ಮೆರೆದರು, ಇಲ್ಲಿ ಮೆರೆದರು. ಮೃಡನ ಕ್ಷೇತ್ರ ದೈವಸ್ಥಾನ ಇರುವ ನಾಡಿದು. ಮೃಡನ ಕ್ಷೇತ್ರ ಹರನ ಕ್ಷೇತ್ರ, ಮೃಡನ ಕ್ಷೇತ್ರ ದೈವಸ್ಥಾನ ಇರುವ ನಾಡಿದು. ಹರನ ಕ್ಷೇತ್ರ ಶಂಕರನ ಕ್ಷೇತ್ರ, ಮೃಡನ ಕ್ಷೇತ್ರ ದೈವಸ್ಥಾನ ಇರುವ ನಾಡಿದು.
ಇದುವೇ
ಜಟವ ತೊರೆದು ದುಡಿವರಂತ ನಮ್ಮ ಜನ.
ಜಡವ ತೊರೆದು ಜಡವ ತೊರೆದು ದುಡಿಯುವಂತ ನಮ್ಮ ಯಾಜನ, ನಮ್ಮ ಯಾಜನ ಇರುವ ನಾಡಿದು ತುಳುವಿನ ನೆಲ, ಪುಣ್ಯದ ನೆಲ, ಎಲ್ಲಿ ಮೆರೆದರು ನಮ್ಮ ಯಾಜನ. ತುಡದೆ ಅಮರ ವೀರರುದಿಸಿ ವೀರರುದಿಸಿ ಎಲ್ಲಿ ಮೆರೆದರು, ಎಲ್ಲಿ ಮೆರೆದರು. ಮೃಡನ ಕ್ಷೇತ್ರ ದೈವಸ್ಥಾನ ಇರುವ ನಾಡಿದು, ಹರನ ಕ್ಷೇತ್ರ ದೈವಸ್ಥಾನ ಇರುವ ನಾಡಿದು, ಇರುವ ನಾಡಿದು, ಪುಣ್ಯ ನೆಲೆಯಿದು ತುಳುವ ನಾಡಿದು, ನಾಡಿದು ನಮ್ಮ ಯಾಜನ. ಪುಣ್ಯದ ನೆಲ ತುಳುವಿನ ನೆಲ, ತುಳುವಿನ ನೆಲ, ತುಳುವಿನ ನೆಲ.
ಜಡವ ತೊರೆದು ದುಡಿಯುವಂತ ನಮ್ಮ ಯಾಜನ, ಜಡವ ತೊರೆದು ಜಡವ ತೊರೆದು ದುಡಿಯುವಂತ ನಮ್ಮ ಯಾಜನ, ಒಡಲ ತಣಿಸಿ ಒಡಲ ತಣಿಸಿ ಹರುಷಗೊಂಡು ಮುಂದೆ ನಡೆವರು, ಒಡಲ ತಣಿಸಿ ಹರುಷಗೊಂಡು ಮುಂದೆ ನಡೆವರು ನಮ್ಮ ಯಾಜನ, ಮುಂದೆ ನಡೆವರು ನ್ಯಾಯಜನ.
ಅಲ್ವಾ? ನಮ್ಮ ಜನ.
ಕೊಡಲಿ ರಾಮ ಒದಿಸುತ್ತಿರುವೆ ಪುಣ್ಯದಾನೆರ, ಪಡುವ ಕಡಲ ತಡಿಯೊಳಿರುವ ತುಳುವಿನ ನೆಲ, ಪುಣ್ಯದ ನೆಲ, ತುಳುವಿನ ನೆಲ. ಆ ಕೊಡಲಿ ರಾಮ ಒದಿಸುತ್ತಿದುವೆ ಪುಣ್ಯದ ನೆಲ, ಪುಣ್ಯದ ನೆಲ. ಪಡುವ ಕಡಲ ತಡಿಯೊಳಿರುವ ತುಳುವಿನ ನೆಲ. ದೃಢದ ಅಮರ ವೀರರುದಿಸೆ ಇಲ್ಲಿ ಮೆರೆದರು, ಮೃಡಲ ಕ್ಷೇತ್ರ ದೈವಸ್ಥಾನ ಇರುವ ನಾಡಿದು.
ಕೊಡಲಿ ರಾಮ ಉದಿಸುತ್ತಿದುವೆ ಪುಣ್ಯದ ನೆಲ, ಪಡುವ ಗಡಲ ತಡಿಯೊಳಿರುವ ತುಳುವಿನ ನೆಲ, ಪುಣ್ಯದ ನೆಲ, ತುಳುವಿನ ನೆಲ. ಕೊಡಲಿ ರಾಮ ಉದಿಸುತ್ತಿದುವೆ ಪುಣ್ಯದ ನೆಲ, ಪಡುವ ಕಡಲ. ಕೊಡಲಿ ರಾಮ ಉದಿಸುತ್ತಿದುವೆ ಪುಣ್ಯದ ನೆಲ, ಪಡುವ ಗಡಲ ತಡಿಯೊಳಿರು ತುಳುವಿನ ನೆಲ. ತಾಂ ತಾಂ ತದಿರ್ದಿ ತಾಂ ತಾಂ ತದಿರತೈ ತಾಂ ತಾಂ ತದಿರದಿ ತಾಂ ತಾಂ ತದಿರದಿ ತಾಂ ತಾಂ ತದಿನ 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 ದಿ ತಾಂ ತಾಂ ತದಿನ ತದಿನ ದಿನ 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 ತಾಂ ದಿನ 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 ಹೃದಯ ತಾಹಿಂತ ತದೆ ತಾಹಿಂತ ತದೆ ತಾಹಿಂತ. ಕೊಡಲಿ ರಾಮ ಉದಿಸುತ್ತಿದುವೆ ಪುಣ್ಯದ ನೆಲ. ಓ
ಜಗದ್ರಕ್ಷಕ ನೀನೇ ರಕ್ಷಿಸು. ನಾಡಿದ ಭದ್ರಗಿರಿ, ಇಲ್ಲಿ ದಾರಮ್ಮನ ಮಗಳಾಗಿ ಬೆಳೆಯುತ್ತಾ ಇರುವಂತವಳು ನಾನು.
ಆ ಹ್ಮ್ ಹಾ
ನನ್ನ ಹೆಸರು ಚಂದ್ರಿಕಾ. ನನ್ನ ಗೆಳತಿಯರೆಲ್ಲ ಹೇಳುವುದು, ಹುಣ್ಣಿಮೆಯ ಚಂದ್ರನೇ ನಾಚಬೇಕು ಚಂದ್ರಿಕಾ, ಅಂತ ಸೊಬಗನ್ನ ಹೊಂದಿರುವವಳು ನೀನು ಎನ್ನುವ ಹಾಗೆ.
ಏನು? ಹ್ಮ್
ಏನು ಸೊಬಗು ಎನ್ನುವುದು, ಚೆಲುವು ಎನ್ನುವುದು ನೋಡುವವರ ಕಂಗಳಲ್ಲಿ ಎನ್ನುವ ಹಾಗೆ ಭಾವಿಸಿದವಳು. ಸುಂದರಳಾಗಿದ್ದೇನೆನ್ನುವ ಕಾರಣಕ್ಕಾಗಿ ಯಾವುದೇ ರೀತಿಯ ಅಹಂಕಾರವನ್ನು ಮೈದಳೆದುಕೊಂಡವಳು ನಾನಲ್ಲ.
ಆ
ದೇವರಲ್ಲಿ ಸದ್ಭಕ್ತಿಯನ್ನು ಹೊಂದಿದವಳು ನಾನು.
ಆ ಏನು?
ಕಾರಣ ಏನು? ಹುಟ್ಟಿರುವಂತಹ ನೆಲ ಅಂತಹದ್ದು.
ಹ್ಮ್
ಎಲ್ಲಿ ದೈವಾದಿಗಳನ್ನು ಪೂಜೆ ಮಾಡ್ತಾರೋ, ಯಾವ ಕ್ಷೇತ್ರದಲ್ಲಿ ದೇವತಾರಾಧನೆ ಇದೆಯೋ ಅಂತಹ ಕ್ಷೇತ್ರದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬನಿಗೂ ಸಂಸ್ಕಾರ ಎನ್ನುವುದು ಮೈದಳೆದಿರುತ್ತದೆಯಂತೆ.
ಹ್ಮ್
ಮತ್ತೆ ಕೆಲವರಿಗೆ ಬೆಳೆದು ಬಂದ ರೀತಿ, ಆದರೆ ಬೆಳೆಯುವ ವಾತಾವರಣ ಎಂತಹದ್ದೇ ಆಗಿರಲಿ, ನಮ್ಮ ತರವನ್ನು ನಾವು ಬಿಟ್ಟುಕೊಳ್ಳದೆ ಬೆಳೆದು ಅಂತಾದ್ರೆ ಎಲ್ಲಿಯೂ ಸಂಸ್ಕಾರವಂತರಾಗಿ ಬೆಳೆಯುವುದಕ್ಕೆ ಸಾಧ್ಯ ಎನ್ನುವ ಹಾಗೆ ಭಾವಿಸಿಕೊಂಡವಳು ತಾನೆ ನಾನು.
ಹ್ಮ್
ಯಾಕಾಗಿ ಮಾತನ್ನು ಹೇಳ್ತಾ ಇದ್ದೇನೆ? ನಾನು ಹುಟ್ಟುವಂತಹ ನಾಡೇನು ಸಾಮಾನ್ಯವಾದದ್ದೇ.
ಹ್ಮ್ ಏನು?
ಪ್ರಪಂಚದ ಒಂದು ಮಾತೇ ಉಂಟಲ್ಲ, ಈ ಕನ್ನಡ ನಾಡಿನ ದೇವಿಯ ಪ್ರಭಾವಳಿಯೋತ್ತರದಲ್ಲಿರುವಂತಹ ನಾಡು ಅದುವೇ ಕರಾವಳಿ. ಹೌದು, ಕರಾವಳಿಯಲ್ಲಿ ರುದ್ರ ರಮಣೀಯಕವಾಗಿರುವಂತಹ ದೃಶ್ಯಗಳನ್ನ ಒಮ್ಮಿಂದೊಮ್ಮೆಲೆ ಕಣ್ತುಂಬಿಸಿಕೊಳ್ಳುವಂತಹ ಸೌಭಾಗ್ಯವತಿಯಾಗಿ ಬೆಳೆದವಳು ನಾನು.
ಆ ಓಹೋ
ಯಾವ ದೃಶ್ಯ? ನನ್ನ ಪೂರ್ವ ದಿಕ್ಕಿನಲ್ಲಿ ನಾನು ಅತ್ತ ಕಡೆಗೆ ಕಣ್ಣನ್ನು ಹಾಯಿಸಿ ನೋಡಿದರೆ ಸುತ್ತಲೂ ಇರುವಂತಹ ಹಿಮಚ್ಛಾಯಿತವಾಗಿರುವಂತಹ ಹಸಿರು ಹರಿದ್ವರ್ಣವಾಗಿರುವಂತಹ ಬೆಟ್ಟ ಪ್ರದೇಶವನ್ನು ನೋಡ್ತಾ ಇದ್ದೇನೆ.
ಆ ಹ್ಮ್
ಅದೇ ಇತ್ತ ಕಡೆಯಲ್ಲಿ ನೋಡಿದರೆ ಆಹಾ, ಶಾಂತಿಯ ಸ್ವರೂಪವೋ ಎನ್ನುವ ಹಾಗೆ ಒಮ್ಮೊಮ್ಮೆ ಕಂಗೊಳಿಸುತ್ತಾ ಅಧರ್ಮವೇ ತಾಂಡವ ಎತ್ತುಕೊಳ್ಳುವಾಗ ಅವರನ್ನ ನಾಶಗೊಳಿಸುವುದಕ್ಕಾಗಿ ಉಬ್ಬೇರಿ ಬರುತ್ತಿರುವಂತಹ ಕಡಲ ತಡಿಯನ್ನು ನೋಡ್ತಾ ಇದ್ದೇನೆ.
ಆ
ಆ ಕಡಲ ತಡಿಯನ್ನು ನೋಡುವಾಗ ಕೆಲವೊಂದು ಕ್ಷಣ ಅಲ್ಲೇ ನಿಂತುಕೊಂಡು ನೋಡುವಂತಹ ಅನುಭವ ನನಗೆ. ಮಾನವ ಎಷ್ಟು ಕುಬ್ಜನಪ್ಪ ಇದರ ಎದುರಿನಲ್ಲಿ.
ಹೌದಪ್ಪ.
ಒಂದೊಂದು ಅಲೆಯ ಅಬ್ಬರವನ್ನು ಕಂಡಾಗ ಇನ್ನೇನು ಕಬಳಿಸಿ ಬಿಡುತ್ತೇನೆ ಎನ್ನುವ ಹಾಗೆ ಒಮ್ಮೊಮ್ಮೆ ಭಾಸವಾದರೆ, ಮತ್ತೊಮ್ಮೆ ಮಾನವನಾದಂತಹ ಜೀವನ ಎನ್ನುವುದು ಕಡಲ ತಡಿಯಂತೆ ಕಡಲ ತೆರೆಯಂತೆ ಎನ್ನುವುದನ್ನು ತೋರಿಸುವ ನಿದರ್ಶನವೂ ಎನ್ನಿಸುತ್ತದೆ ನನಗೆ. ಅಂತಹ ಕಡಲ ದರ್ಶನವನ್ನು ಮಾಡ್ತಾ ಮುಂದುವರಿಯಬೇಕು ಅಂತಾದ್ರೆ ಕರಾವಳಿಗೆ ಬರಬೇಕು. ಇನ್ನು ಹೇಳಿದಂತೆ ದೈವಾರಾಧನೆ, ದೇವತಾ ಮನುಷ್ಯರಲ್ಲಿ ಅಥವಾ ದೇವರಲ್ಲಿ ಗುರು ಹಿರಿಯರಲ್ಲಿ ಯಾವ ರೀತಿಯ ಭಕ್ತಿಯನ್ನು ನಡೆದುಕೊಳ್ಳಬೇಕು ಕರಾವಳಿಯ ಜನರನ್ನು ಬಂದು ಕೇಳಿ ಕಲಿತುಕೊಳ್ಳಬೇಕು. ಹಾಗಾದರೆ ಭೂತಾರಾಧನೆಯು, ನಾಗಮಂಡಲವೋ ಅಥವಾ ಮುಂತ yakshagana ಸೇವೆಯು ಮುಂತಾದಂತಹ ದೈವತಾ ಕಾರ್ಯಗಳು ನಡೆಯುವುದು ಅಂತಾದ್ರೆ ಅದು ಕರಾವಳಿಯಲ್ಲಿ ಮೊದಲು.
ಹೌದು.
ಇನ್ನು ಜನಪದ ಕಲೆಗೇನು ಇಲ್ಲಿ ಕೊರತೆ?
ಹ್ಮ್
ಹ, ಎಷ್ಟೆಲ್ಲ ಕಂಬಳವೋ ಕೋಳಿಯಾಟವೋ ಎಷ್ಟೆಲ್ಲ ಜನಪದ ಕಲೆಗಳನ್ನು ಹೊಂದಿರುವಂತಹ ಬೀಡಿದು.
ಆ ಹ್ಮ್
ಇನ್ನು ದೇವಾಲಯಗಳ ಬಗ್ಗೆ ಗಮನ ಹರಿಸಿ ನೋಡೋಣವೇ.
ಆ
ಎಷ್ಟು ರೀತಿಯ ದೇವಾಲಯಗಳು ಬೇಕು, ಯಾವ ಯಾವ ದೇವತೆಗಳು ಬೇಕು, ಪ್ರತಿಯೊಬ್ಬರೂ ಈ ಭೂಲೋಕದಲ್ಲಿಯೇ ಸಾಕಾರಗೊಂಡ ತೆರನಾದಂತಹ ದೇವಾಲಯಗಳನ್ನು ಹೊಂದಿರುವಂತಹ ಕಡಲ ತಡಿ ನಮ್ಮದು.
ಓಹೋ. ಹ
ಅಂತಹ ಕರಾವಳಿಯಲ್ಲಿ ಹುಟ್ಟಿರುವಂತಹ ನನ್ನ ಬದುಕೆನ್ನುವುದು ಅಲ್ಲ, ನನ್ನ ಈ ಜೀವನವೆನ್ನುವುದು ಪಾವನವಾದದ್ದು ಹೌದು. ಏಸು ಜನುಮದ ಸುಕೃತದ ಫಲವೋ ನಾನಿಲ್ಲಿ ಮಗಳಾಗಿ ಹುಟ್ಟಿದ್ದೇನೆ ಎನ್ನುವ ಹಾಗೆ ಭಾವಿಸಿಕೊಳ್ಳುವವಳು. ಹಾಗಾದ್ರೆ ತಾಯಿಯಲ್ಲಿ ಇಂದು ನಾನು ಹೋಗಿ ಹೇಳಿದಂತಹ ಮಾತು, ಅಮ್ಮ ಇಂದಿನ ನಮ್ಮ ವಿಶೇಷ ಏನು ಎನ್ನುವ ಹಾಗೆ ಕೇಳಿದಾಗ ಹೇಳಿದಳಲ್ಲ, ನಮ್ಮ ಕುಲದೈವವಾಗಿರುವಂತ ಅಲ್ಲ ನಾಡಿನ ದೇವತೆಯಾಗಿರುವಂತಹ ಪಂಜುರ್ಲಿ ದೇವರ ತುಂಬಲ ಸೇವೆ ಇಂದುಂಟಂತೆ. ಹಾಗಾಗಿ ಬೇಕಾದಂತಹ ಪೂಜಾ ಪರಿಕರಗಳನ್ನೆಲ್ಲ ಸಂಗ್ರಹಿಸಿಕೊಂಡೆ. ನನ್ನ ಮನಸ್ಸಿನಲ್ಲಿಯೂ ನಮ್ಮ ಮನೆಯಲ್ಲಿಯೂ ನಮ್ಮ ಮನದಲ್ಲಿಯೂ ಅಲ್ಲ ನಮ್ಮ ನಾಡಿನಲ್ಲಿಯೂ ನೆಲೆ ನಿಂತಿರುವಂತಹ ಪಂಜುರ್ಲಿ ದೇವಿಯ ಸೇವೆಗಾಗಿ ಹೊರಟು ಬಿಡ್ತೇನೆ.
ಒಡೆಯನ ನೇಮವ ತೆರೆಸುತ್ತ ಬಂದರು ಪ್ರಣಸುತ್ತ ತಾನೊಂದು ದೃಢದೊಳಿ ನಂಬಿದ ಪಂಜುರ್ಲಿ ಆಗುತ್ತ ಒಡೆ.